ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದಲ್ಲಿ ಎರಡನೇ ಸ್ಕಂದದಲ್ಲಿ ಇವತ್ತು 6, 7 ಮತ್ತು 8ನೇ ಅಧ್ಯಾಯದ ಏನಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಈಗ ಕೌರವ ಪಾಂಡವರ ಸಂಕ್ಷಿಪ್ತ ಇತಿಹಾಸ, ಯುದ್ಧದಲ್ಲಿ ಎಲ್ಲರ ಸಂಹಾರ, ವ್ಯಾಸರು ಶ್ರೀ ಭುವನೇಶ್ವರಿಯ ಕೃಪೆಯಿಂದ ಗಾಂಧಾರಿ, ಕುಂತಿ, ಉತ್ತರೆ ಮೊದಲಾದವರಿಗೆ ಮೃತ ಸಂಬಂಧಿಗಳ ದರ್ಶನ ಮಾಡಿಸುವುದು, ಭಗವಾನ್ ಶ್ರೀಕೃಷ್ಣ ಬಲರಾಮರ ಅಂತರ್ಧಾನ, ಪಾಂಡವರ ಹಿಮಾಲಯ ಪ್ರವೇಶ, ಪರೀಕ್ಷಿತನಿಗೆ ರಾಜ್ಯಪ್ರಾಪ್ತಿ ಮತ್ತು ಬ್ರಾಹ್ಮಣ ಕುಮಾರನ ಶಾಪ, ಇವಿಷ್ಟು ವಿಷಯಗಳು ಮುಂದಿನ ಅಧ್ಯಾಯದಲ್ಲಿ ಬರುತ್ತೆ. ಸೂತ ಪುರಾಣಿಕರು ಹೇಳುತ್ತಾರೆ, ಆದರಣೀಯ ಪತಿವ್ರತೆಯಾದ ದ್ರೌಪದಿಯು ಪಂಚಪಾಂಡವರ ಮಡದಿಯಾದಳು. ಅವಳು ಪತಿವ್ರತಾ ಸ್ತ್ರೀಯಾಗಿದ್ದಳು. ಪಂಚಪಾಂಡವರಿಂದ ದ್ರೌಪದಿಗೆ ಐವರು ಪುತ್ರರು ಹುಟ್ಟಿದರು. ಎಲ್ಲ ಬಾಲಕರು ಬಹಳ ಸುಂದರರಾಗಿದ್ದರು. ಭಗವಾನ್ ಶ್ರೀಕೃಷ್ಣನ ತಂಗಿ ಸುಭದ್ರೆಯೊಂದಿಗೆ ಅರ್ಜುನನ ವಿವಾಹವಾಯಿತು. ಅರ್ಜುನನು ಆ ಕಲ್ಯಾಣಿ ಸುಭದ್ರೆಯನ್ನು ಭಗವಾನ್ ಶ್ರೀಕೃಷ್ಣನ ಸಮ್ಮತಿಯಿಂದ ಅಪಹರಿಸಿ ತಂದಿದ್ದನು. ಸುಭದ್ರೆಯಲ್ಲಿ ಮಹಾಪರಾಕ್ರಮಿ ಅಭಿಮನ್ಯುವಿನ ಜನ್ಮವಾಯಿತು. ಆ ವೀರ ಬಾಲಕನು ಸಮರಾಂಗಣದಲ್ಲಿ ಧರಾಶಾಯಿಯಾದನು. ದ್ರೌಪದಿಯ ಐವರು ಪುತ್ರರು ನಿರ್ಮಮ ಹತ್ಯೆಯಾಯಿತು. ವಿರಾಟರಾಜನ ಪುತ್ರಿ ಉತ್ತರೆಯೊಂದಿಗೆ ಅಭಿಮನ್ಯುವಿನ ವಿವಾಹವಾಗಿತ್ತು. ಆಕೆಯು ಅನುಪಮ ಸುಂದರಿಯಾಗಿದ್ದಳು. ವಂಶವು ಮುಳುಗುತ್ತಿತ್ತು. ಆಗ ಆಕೆಯು ಒಂದು ಪುತ್ರನನ್ನು ಹಡೆದಳು. ಅದರ ಪ್ರಾಣಗಳು ಅಗ್ನಿಬಾಣದಿಂದ ಹೊರಟು ಹೋಗಿದ್ದವು. ಸ್ವತಃ ಭಗವಾನ್ ಕೃಷ್ಣನು ಉತ್ತರೆಯ ಆ ಬಾಲಕನನ್ನು ರಕ್ಷಿಸಿದನು. ಅಶ್ವತ್ಥಾಮ ಅಗ್ನಿಬಾಣದಿಂದ ಆ ಶಿಶುವು ಬೇಯುತ್ತಿತ್ತು. ಭಗವಂತನು ತನ್ನ ಅದ್ಭುತ ಶಕ್ತಿಯಿಂದ ಅದನ್ನು ಬದುಕಿಸಿದ್ದನು. ವಂಶವು ಮುಗಿದು ಹೋಗುತ್ತಿದ್ದಾಗ ಆ ಪುತ್ರನ ಉತ್ಪತ್ತಿಯಾಗಿತ್ತು. ಆದುದರಿಂದ ಆ ಶ್ರೇಷ್ಠ ಬಾಲಕನು ಪೃಥ್ವಿಯಲ್ಲಿ ಪರೀಕ್ಷಿತ್ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಪುತ್ರರು ಸತ್ತು ಹೋದಾಗ ಧೃತರಾಷ್ಟ್ರನ ದುಃಖಕ್ಕೆ ಕೊನೆಯೇ ಇರಲಿಲ್ಲ. ಅವನು ಪಾಂಡವರ ರಾಜ್ಯದಲ್ಲಿ ಕಾಲಕ್ಷೇಪ ಮಾಡುತ್ತಿದ್ದನು. ಭೀಮನ ವಾಗ್ಬಾಣಗಳಿಂದ ಧೃತರಾಷ್ಟ್ರನ ಮನಸ್ಸು ಸದಾ ಸಂತೃಪ್ತವಾಗಿರುತ್ತಿತ್ತು. ಹಾಗೆಯೇ ಗಾಂಧಾರಿಯು ಪುತ್ರಶೋಕದಿಂದ ಅತ್ಯಂತ ದುಃಖಿತಳಾಗಿ ಜೀವನ ಕಳೆಯುತ್ತಿದ್ದಳು. ಧೃತರಾಷ್ಟ್ರನು ಹಗಲು ರಾತ್ರಿ ಅವರಿಬ್ಬರ ಸೇವೆಯಲ್ಲಿ ಮಗ್ನನಾಗಿದ್ದನು. ಧೃತರಾಷ್ಟ್ರನನ್ನು ಸಮಜಾಯಿಸುವುದು ಮಹಾತ್ಮ ವಿದುರನ ಕೆಲಸವಾಗಿತ್ತು. ಯುಧಿಷ್ಠಿರನ ಅನುಮತಿಯಿಂದ ಧರ್ಮಾತ್ಮ ಅರ್ಜುನನು ಕೂಡ ಅಣ್ಣನ ಜೊತೆಗೆ ಇದ್ದು ಧೃತರಾಷ್ಟ್ರನ ಸೇವೆ ಮಾಡುತ್ತಿದ್ದನು. ಪುತ್ರಶೋಕದಿಂದ ಉಂಟಾದ ದುಃಖವು ಮರೆಯಲೆಂದೇ ಅರ್ಜುನನ ಪ್ರಧಾನ ಉದ್ದೇಶವಾಗಿತ್ತು. ಆದರೆ ಭೀಮನ ಕ್ರೋಧಾಗ್ನಿಯು ಶಾಂತವಾಗಿರಲಿಲ್ಲ. ಹೇಗಾದರೂ ಮುದುಕ ಧೃತರಾಷ್ಟ್ರನ ಕಿವಿಗೆ ಬೀಳುವಂತೆ ಭೀಮನ ವಾಗ್ಬಾಣಗಳಿಂದ ನೋಯಿಸುತ್ತಿದ್ದನು. ಅಲ್ಲಿದ್ದವರಿಗೆ ಕೇಳುವಂತೆ, ಈ ಕುರುಡನು ಬಹಳ ದುಷ್ಟನಾಗಿರುವನು. ನಾನು ಇವನ ಎಲ್ಲ ಪುತ್ರರನ್ನು ಕೊಂದು ಹಾಕಿದೆ. ದುಶ್ಯಾಸನನ ಎದೆಯ ಬಿಸಿ ರಕ್ತವನ್ನು ಕುಡಿದೆ. ಈಗ ಈ ನಿರ್ಲಜ್ಜ ಕುರುಡನು ನಾವು ನೀಡುವ ಪಿಂಡವನ್ನೇ ಆಶಿಸುತ್ತಿರುವನು.
ಎಂದು ಹೇಳುತ್ತಿದ್ದನು. ಭೀಮನು ಈ ಪ್ರಕಾರ ಹೇಳಿದ ಕಠೋರ ವಚನಗಳನ್ನು ಪ್ರತಿದಿನವೂ ಧೃತರಾಷ್ಟ್ರನಿಗೆ ಕೇಳಿಸುತ್ತಿದ್ದನು. ಈ ಭೀಮನು ಪ್ರಚಂಡ ಮೂರ್ಖನಾಗಿದ್ದಾನೆ ಎಂದು ಹೇಳಿ ಧರ್ಮಾತ್ಮ ಅರ್ಜುನನು ಧೃತರಾಷ್ಟ್ರನನ್ನು ಸಮಾಧಾನಪಡಿಸುತ್ತಿದ್ದನು. ಧೃತರಾಷ್ಟ್ರನು 18 ವರ್ಷಗಳವರೆಗೆ ಅಲ್ಲೇ ಇದ್ದು ಕಷ್ಟಮಯ ಜೀವನವನ್ನು ಕಳೆದನು. ಮತ್ತೆ ಕಾಡಿಗೆ ಹೋಗಲು ಅರ್ಜುನನಲ್ಲಿ ಹೇಳಿದನು. ಜೊತೆಗೆ ಮಹಾರಾಜ ಧೃತರಾಷ್ಟ್ರನು ಯುಧಿಷ್ಠಿರನಿಂದ ಸ್ವಲ್ಪ ಧನವನ್ನು ಬೇಡಿದನು. ಈಗ ನಾನು ಮೃತಪುತ್ರರಿಗೆ ವಿಧಿವತ್ತಾಗಿ ಪಿಂಡದಾನಾದಿ ಕಾರ್ಯವನ್ನು ಮಾಡಲು ಬಯಸುವೆನು ಎಂದು ಹೇಳಿದನು. ಭೀಮಸೇನನು ಎಲ್ಲ ಸತ್ತ ವ್ಯಕ್ತಿಗಳ ಶ್ರಾದ್ದವನ್ನು ಮಾಡಿರುವನು. ಆದರೂ ಹಿಂದಿನ ವೈರವನ್ನು ನೆನೆದು ತನ್ನ ಪುತ್ರರ ಕುರಿತು ಏನನ್ನೂ ಮಾಡಲಿಲ್ಲ. ನೀನು ನನಗೆ ಧನವನ್ನು ಕೊಟ್ಟರೆ ಅದರಿಂದ ನಾನು ಪುತ್ರರ ಔರ್ಧ್ವದೈಹಿಕ ಕ್ರಿಯೆಗಳನ್ನು ಮಾಡಿ ದಿವ್ಯ ಫಲವನ್ನು ಕೊಡುವಂತಹ ತಪಸ್ಸಿಗಾಗಿ ವನಕ್ಕೆ ಹೋಗುವೆನು. ಧರ್ಮನಂದನ ಯುಧಿಷ್ಠಿರನು ಪುಣ್ಯಾತ್ಮ ಪುರುಷನಾಗಿದ್ದನು. ಅವನಲ್ಲಿ ಮತ್ತು ವಿದುರನಲ್ಲಿ ಏಕಾಂತದಲ್ಲಿ ಮಾತುಕತೆ ನಡೆಯಿತು. ಆಗ ಅವನು ಧನಾಭಿಲಾಷಿ ಧೃತರಾಷ್ಟ್ರನಿಗೆ ಧನವನ್ನು ಕೊಡಲು ಮನಸ್ಸಿನಲ್ಲಿ ನಿಶ್ಚಯಿಸಿದನು. ಮತ್ತೆ ಯುಧಿಷ್ಠಿರನು ತನ್ನ ಎಲ್ಲ ತಮ್ಮಂದಿರನ್ನು ಕರೆಸಿ, ಮಹಾನುಭಾವರೇ, ಧೃತರಾಷ್ಟ್ರನು ತಂದೆಯಂತೆಯೇ ಆಗಿರುವರು. ಇವರಿಗೆ ಶ್ರಾದ್ದ ಮಾಡುವ ಇಚ್ಛೆಯಿದೆ. ನಾನು ಇವರಿಗೆ ಧನವನ್ನು ಕೊಡುವೆನು. ಅಮಿತ ತೇಜಸ್ವಿ ಯುಧಿಷ್ಠಿರನು ಎಲ್ಲರಿಗಿಂತ ಹಿರಿಯನಾಗಿದ್ದನು. ಅವನ ಆಗ್ರಹಪೂರ್ಣ ವಚನವನ್ನು ಕೇಳಿ ಭೀಮನ ಕ್ರೋಧಾಗ್ನಿಯು ಉರಿದೆದ್ದಿತು. ಭೀಮನ ಕಠೋರ ವಚನಗಳಿಂದ ದುರ್ಯೋಧನಾದಿಗಳ ಹಿತಾರ್ಥ ಧನವನ್ನು ಕೊಡಲು ವಿರೋಧಿಸಿದನು ಹಾಗೂ ಅವನು ಅಲ್ಲಿಂದೆದ್ದು ಹೊರಟು ಹೋದನು. ಅರ್ಜುನ, ನಕುಲ, ಸಹದೇವರು ಮಹಾರಾಜ ಯುಧಿಷ್ಠಿರನ ಸಮರ್ಥನೆ ಮಾಡಿದರು. ಆಗ ಯುಧಿಷ್ಠಿರನು ಧೃತರಾಷ್ಟ್ರನಿಗೆ ಸಾಕಷ್ಟು ಸಂಪತ್ತನ್ನು ನೀಡಿದನು. ಬಳಿಕ ಅಂಬಿಕಾನಂದನ ಧೃತರಾಷ್ಟ್ರನು ಪುತ್ರರ ಶ್ರಾದ್ದಾದಿ ಕರ್ಮಗಳನ್ನು ವಿಧಿವತ್ತಾಗಿ ನೆರವೇರಿಸಿದನು. ಬ್ರಾಹ್ಮಣರಿಗೆ ಬಹಳಷ್ಟು ಧನವನ್ನು ಕೊಟ್ಟನು. ಔರ್ಧ್ವದೈಹಿಕ ಕ್ರಿಯೆಗಳನ್ನು ಮಾಡಿದ ಬಳಿಕ ತತ್ಕ್ಷಣ ಅವನು ಗಾಂಧಾರಿಯೊಂದಿಗೆ ವನಕ್ಕೆ ತೆರಳಿದನು. ಕುಂತಿ ಮತ್ತು ವಿದುರರು ಅವರ ಜೊತೆಗೂಡಿದರು. ಮಹಾಮತಿ ಧೃತರಾಷ್ಟ್ರನು ವನಕ್ಕೆ ಹೋಗುವಾಗ ಸಂಜಯನೂ ಸಹಯೋಗ ನೀಡಲು ತಯಾರಾದನು. ಪುತ್ರರು ತಡೆಯುತ್ತಿದ್ದರೂ ಅವರ ಮಾತನ್ನು ಮನ್ನಿಸದೆ ಧರ್ಮಶೀಲ ಕುಂತಿಯು ಧೃತರಾಷ್ಟ್ರಾದಿಗಳ ಜೊತೆಗೆ ವನಕ್ಕೆ ಹೊರಟುಹೋದಳು. ಭೀಮಸೇನ ಹಾಗೂ ಇತರ ಬಹಳಷ್ಟು ವೀರರೆಲ್ಲರೂ ಗಂಗೆಯ ತೀರಕ್ಕೆ ಹೋಗಿ ಅಲ್ಲಿಂದ ಭಾರವಾದ ಹೃದಯದಿಂದ ಮರಳಿ ಹಸ್ತಿನಾವತಿಗೆ ಬಂದರು. ಗಂಗೆಯ ತಟದಲ್ಲಿ ಧೃತರಾಷ್ಟ್ರಾದಿ ಸಜ್ಜನರು ಒಂದು ಸುಂದರ ಆಶ್ರಮವನ್ನು ನಿರ್ಮಿಸಿದ್ದರು. ಅದಕ್ಕೆ ಹುಲ್ಲನ್ನು ಹೊದಿಸಿದ್ದರು. ಮನಸ್ಸು ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಅವರು ಅಲ್ಲಿ ತಪಸ್ಸು ಮಾಡತೊಡಗಿದರು. ಹೀಗೆ ತಪಸ್ವಿ ಜೀವನ ಕಳೆಯುತ್ತಾ 6 ವರ್ಷಗಳು ಕಳೆದುಹೋದವು. ಆಗ ಯುಧಿಷ್ಠಿರನು ದುಃಖವನ್ನು ಪ್ರಕಟಿಸುತ್ತಾ ತಮ್ಮಂದಿರಲ್ಲಿ ಇಂತೆಂದನು. ನಾನು ಸ್ವಪ್ನದಲ್ಲಿ ತಾಯಿ ಕುಂತಿಯನ್ನು ನೋಡಿದೆ. ಅವಳು ವನದಲ್ಲಿದ್ದು ಶರೀರವು ದುರ್ಬಲವಾಗಿದೆ. ಆದ್ದರಿಂದ ಆ ತಾಯಿಯರನ್ನು ಮತ್ತು ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನು ದರ್ಶನ ಮಾಡಲು ನನಗೆ ಅಲ್ಲಿಗೆ ಹೋಗಬೇಕೆಂದು ಅನಿಸುತ್ತಿದೆ. ಮಹಾತ್ಮ ವಿದುರ ಮತ್ತು ಸರ್ವಜ್ಞಾನ ಸಂಪನ್ನ ಸಂಜಯನ ಭೇಟಿಯೂ ಆಗುವುದು. ನನ್ನ ವಿಚಾರ ಹೀಗಿದೆ. ನಿಮಗೆಲ್ಲರಿಗೂ ಒಪ್ಪಿಗೆಯಾದರೆ ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ಯುಧಿಷ್ಠಿರನ ಮಾತನ್ನು ಕೇಳಿ ಎಲ್ಲ ಸಹೋದರರು, ಸುಭದ್ರೆ, ದ್ರೌಪದಿ ಮತ್ತು ವಿರಾಟಕುಮಾರಿ ಉತ್ತರೆ ಹಾಗೂ ಬಹಳಷ್ಟು ಇತರ ನಾಗರಿಕರು ಏಕತ್ರರಾಗಿ ಹೊರಟರು. ವೃದ್ಧರಾದ ತಂದೆ ತಾಯಿಯರನ್ನು ನೋಡಲು ಎಲ್ಲರೂ ಉತ್ಸುಕರಾಗಿದ್ದರು. ಶತಯೂಪಾಶ್ರಮಕ್ಕೆ ತಲುಪಿ ಎಲ್ಲರೂ ಪರಸ್ಪರ ಭೇಟಿಯಾದರು. ಅಲ್ಲಿ ವಿದುರನು ಕಾಣದಿದ್ದಾಗ ಯುಧಿಷ್ಠಿರನು ಧೃತರಾಷ್ಟ್ರನಲ್ಲಿ ಕೇಳಿದನು, ಮಹಾರಾಜರೇ, ಬುದ್ಧಿವಂತ ವಿದುರರು ಎಲ್ಲಿರುವರು? ಧೃತರಾಷ್ಟ್ರನೆಂದನು, ವಿದುರನಾದರೋ ದೊಡ್ಡ ತ್ಯಾಗಿ ಪುರುಷನಾಗಿದ್ದಾನೆ. ಅವನ ಮನಸ್ಸಿನಲ್ಲಿ ಯಾವುದೇ ಇಚ್ಛೆ ಇಲ್ಲ. ಬಳಿಯಲ್ಲಿ ಏನನ್ನೂ ಇಟ್ಟುಕೊಳ್ಳುವುದಿಲ್ಲ. ಎಲ್ಲಾದರೂ ಗಂಗಾತೀರದಲ್ಲಿ ಕುಳಿತುಕೊಂಡು ಸನಾತನ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಇರಬಹುದು. ಮರುದಿನ ಮಹಾರಾಜ ಯುಧಿಷ್ಠಿರನು ಗಂಗಾತೀರದಲ್ಲಿ ತಿರುಗಾಡುತ್ತಿರುವಾಗ ವಿದುರನು ಏಕಾಂತದಲ್ಲಿ ಕುಳಿತು ತಪಸ್ಸು ಮಾಡುತ್ತಿರುವುದನ್ನು ನೋಡಿದನು. ಶರೀರವು ಸರ್ವಥಾ ಕ್ಷೀಣವಾಗಿದೆ. ಅವರನ್ನು ಕಂಡು ಯುಧಿಷ್ಠಿರನಾದ ನಾನು ನಿಮ್ಮ ಚರಣಗಳಲ್ಲಿ ವಂದಿಸಿಕೊಂಡಿದ್ದೇನೆ ಎಂದು ಹೇಳಿ ಎದುರುಗಡೆ ನಿಂತುಕೊಂಡನು. ಶಬ್ದ ಕಿವಿಗೆ ಬಿದ್ದರೂ ಆಗ ಪುಣ್ಯಾತ್ಮ ವಿದುರನು ಮಣ್ಣಿನ ದಿನ್ನೆಯಂತಾಗಿದ್ದನು. ಏನನ್ನೂ ಮಾತನಾಡಲಿಲ್ಲ. ಒಂದು ಕ್ಷಣದಲ್ಲಿ ವಿದುರನ ಮುಖದಲ್ಲಿ ಅದ್ಭುತ ಜ್ಯೋತಿಯೊಂದು ಯುಧಿಷ್ಠಿರನ ಮುಖದಲ್ಲಿ ಸೇರಿಹೋಯಿತು. ಏಕೆಂದರೆ ಅವರಿಬ್ಬರೂ ಧರ್ಮನ ಅಂಶರಾದ ಕಾರಣ ಪರಸ್ಪರ ಒಂದೇ ಆಗಿದ್ದರಲ್ಲ. ಹೀಗೆ ವಿದುರನ ಪಂಚಭೌತಿಕ ಶರೀರ ಶಾಂತವಾಯಿತು. ಯುಧಿಷ್ಠಿರನಿಗೆ ಅತೀವ ದುಃಖವಾಯಿತು. ಮೃತ ಶರೀರವನ್ನು ಇನ್ನೇನು ಸುಡಬೇಕೆಂದಿರುವಾಗ ಸ್ಪಷ್ಟವಾದ ಅಶರೀರವಾಣಿಯು ಕೇಳಿಬಂತು. ರಾಜನೇ, ಈ ವಿದುರನು ಪರಮ ತ್ಯಾಗಿ ಪುರುಷರಾಗಿದ್ದರು. ಇವರ ದಹನ ಉಚಿತವಲ್ಲ. ನೀನು ಇಚ್ಛಾನುಸಾರ ಹೊರಟು ಹೋಗು. ಆಕಾಶವಾಣಿ ಕೇಳಿ ಎಲ್ಲ ಸಹೋದರರು ಗಂಗೆಯ ಪವಿತ್ರ ಜಲದಲ್ಲಿ ಸ್ನಾನ ಮಾಡಿದರು. ಧೃತರಾಷ್ಟ್ರನ ಬಳಿಗೆ ಹೋಗಿ ಎಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿದರು. ಆ ಸಮಯದಲ್ಲಿ ಅಲ್ಲಿ ಎಲ್ಲ ಪಾಂಡವರು ಹಾಗೂ ಅನೇಕ ನಾಗರಿಕರು ಉಪಸ್ಥಿತರಿದ್ದರು. ಸತ್ಯವತಿ ನಂದನ ವ್ಯಾಸರು, ನಾರದರು ಮತ್ತು ಇತರ ಬಹಳ ಮುನಿಗಳು ಯುಧಿಷ್ಠಿರನನ್ನು ಭೇಟಿಯಾಗಲು ಬಂದಿದ್ದರು. ಆಗ ಕುಂತಿಯು ಶುಭದರ್ಶನ ವ್ಯಾಸರಲ್ಲಿ ಹೇಳಿದಳು, ದ್ವೈಪಾಯನರೇ, ನಾನು ನನ್ನ ಪುತ್ರ ಕರ್ಣನನ್ನು ಹುಟ್ಟುವಾಗ ಮಾತ್ರ ನೋಡಿದ್ದೆ. ತಪೋಧರನೇ, ನನ್ನ ಮನಸ್ಸು ಬಹಳ ದುಃಖಿತವಾಗಿದೆ. ತಾವು ಒಮ್ಮೆ ಕರ್ಣನನ್ನು ತೋರಿಸುವ ಕೃಪೆ ಮಾಡಬೇಕು. ಮಹಾನುಭಾವರೇ, ನೀವು ಸರ್ವಥಾ ಸಮರ್ಥರಾಗಿರುವಿರಿ. ಸ್ವಾಮಿ, ನನ್ನ ಮನೋರಥವನ್ನು ಪೂರ್ಣ ಮಾಡುವ ಕೃಪೆ ಮಾಡಿರಿ. ಗಾಂಧಾರಿಯು ಹೇಳಿದಳು, ಮುನಿಗಳೇ, ನನ್ನ ಪುತ್ರರು ಸಮರಾಂಗಣದಲ್ಲಿ ಸತ್ತು ಹೋದರು. ನಾನು ಕಣ್ತುಂಬಾ ಅವರನ್ನು ನೋಡಲಿಲ್ಲ. ಮುನಿವರ್ಯರೇ, ನನ್ನ ಆ ಪುತ್ರರನ್ನು ಒಮ್ಮೆ ತೋರಿಸುವ ಕೃಪೆ ಮಾಡಿರಿ.
ಸುಭದ್ರೆ ಹೇಳಿದಳು, ಅಭಿಮನ್ಯುವು ಮಹಾಪರಾಕ್ರಮಿ ವೀರನಾಗಿದ್ದನು. ನಾನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಅವನನ್ನು ಪ್ರೀತಿಸುತ್ತಿದ್ದೆ. ತಪೋಧನರೇ, ತಾವು ಸರ್ವಜ್ಞಾನ ಸಂಪನ್ನರಾಗಿರುವಿರಿ. ನನಗೆ ಆ ನನ್ನ ಪುತ್ರನನ್ನು ನೋಡುವ ಬಹಳ ಆಸೆಯುಂಟಾಗಿದೆ. ತಾವು ಅವನನ್ನು ತೋರಿಸುವ ಕೃಪೆ ಮಾಡಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಮಾತುಗಳನ್ನು ಕೇಳಿ ಸತ್ಯವತಿ ನಂದನ ವ್ಯಾಸರು ಪ್ರಾಣಾಯಾಮ ಮಾಡಿ ಸನಾತನಿ ಭಗವತಿ ಜಗದಂಬೆಯನ್ನು ಧ್ಯಾನಿಸಿದರು. ಸಾಯಂಕಾಲದ ಸಮಯವಾಗಿತ್ತು. ಗಂಗಾ ತೀರಕ್ಕೆ ಮುನಿವರ್ಯ ವ್ಯಾಸರು ಯುಧಿಷ್ಠಿರಾದಿ ಎಲ್ಲ ಪಾಂಡವರನ್ನು ಕರೆಸಿದನು ಮತ್ತು ಪುಣ್ಯಸಲೀಲೆ ಭಾಗೀರಥಿಯಲ್ಲಿ ಸ್ನಾನ ಮಾಡಿ ಅವರು ಜಗಜ್ಜನನಿ ದೇವಿ ದುರ್ಗೆಯನ್ನು ಹೀಗೆ ಸ್ತುತಿಸಿದರು. ಪರಮಪುರುಷ ಶ್ರೀಹರಿಯು ಯಾರ ಆಶ್ರಮದಲ್ಲಿ ಆನಂದ ಪಡುವನೋ, ಯಾರ ಸಗುಣ ನಿರ್ಗುಣ ಬ್ರಹ್ಮಸ್ವರೂಪಿಣಿ ಹಾಗೂ ದೇವತೆಗಳಿಗೂ ಅಧಿಷ್ಠಾತ್ರಿಯಾಗಿರುವಳೋ ಆ ಮಣಿದ್ವೀಪ ನಿವಾಸಿನಿ ಭಗವತಿ ಭುವನೇಶ್ವರಿಯನ್ನು ವಂದಿಸುತ್ತೇನೆ. ದೇವಿ, ಯಾವ ದೇವತೆಗಳೂ ಇಲ್ಲದಿದ್ದಾಗಲೂ ನೀನು ವಿರಾಜಮಾನಳಾಗಿದ್ದೆ. ನಾನು ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಡುವೆನು. ಜಲ, ವಾಯು, ಪೃಥ್ವಿ, ಆಕಾಶ, ಅವುಗಳ ಶಬ್ದ ಸ್ಪರ್ಶಾದಿ ಗುಣಗಳು, ಇಂದ್ರಿಯಗಳು, ಅಹಂಕಾರ, ಮನಸ್ಸು, ಬುದ್ಧಿ, ಸೂರ್ಯ ಹಾಗೂ ಚಂದ್ರ ಇವುಗಳ ಅಭಾವದಲ್ಲಿಯೂ ಸುಶೋಭಿತಳಾಗಿ ಇರುವ ಭಗವತಿ ಜಗದಂಬಿಕೆಯೇ, ನಾನು ನಿನಗೆ ನಮಸ್ಕಾರ ಮಾಡುವೆನು. ಸಾಮ್ಯಾವಸ್ಥೆಯಲ್ಲಿ ನೀನು ಈ ಜೀವಜಗತ್ತನ್ನು ಚಿನ್ಮಯ ಬ್ರಹ್ಮನಲ್ಲಿ ಸ್ಥಾಪಿಸಿ ಕಲ್ಪವಿಡೀ ಸಮಾಧಿಮಗ್ನಳಾಗಿರುವೆ. ಪರಮ ಸ್ವತಂತ್ರತಾಮಯಿ ದೇವಿಯಾದ ನಿನ್ನನ್ನು ತಿಳಿಯಬಲ್ಲ ವಿವೇಕಿ ಪುರುಷರು ಯಾರೂ ಇಲ್ಲ. ಮಾತೆಯೇ, ಇವರೆಲ್ಲರೂ ತಮ್ಮ ಮೃತ ವ್ಯಕ್ತಿಗಳನ್ನು ಪುನಃ ತೋರಿಸಬೇಕೆಂದು ನನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ನನ್ನಲ್ಲಿ ಅಂತಹ ಸಾಮರ್ಥ್ಯ ಎಲ್ಲಿದೆ? ಆದ್ದರಿಂದ ನೀನು ಇವರ ಸ್ವರ್ಗವಾಸಿ ಪರಿಜನರನ್ನು ಶೀಘ್ರವಾಗಿ ತೋರಿಸುವ ಕೃಪೆ ಮಾಡು. ಸೂತ ಪುರಾಣಿಕರು ಹೀಗೆ ಹೇಳುತ್ತಾರೆ. ಈ ಪ್ರಕಾರ ವ್ಯಾಸರು ಪ್ರಾರ್ಥಿಸಿದಾಗ ಭಗವತಿ ಭುವನೇಶ್ವರಿಯು ಆ ಭಗವಂತನ ಆ ರಾಜರನ್ನು ಕರೆಸಿ ಮುಂದೆ ನಿಲ್ಲಿಸಿಬಿಟ್ಟಳು. ಮರಳಿ ಬಂದ ತಮ್ಮ ಪರಿಜನರನ್ನು ನೋಡಿ ಕುಂತಿ, ಗಾಂಧಾರಿ, ಸುಭದ್ರೆ, ಉತ್ತರೆ ಹಾಗೂ ಪಾಂಡವರೆಲ್ಲರೂ ಮೋಹಗೊಂಡರು. ವ್ಯಾಸರು ಅಮಿತ ತೇಜಸ್ವಿ ಪುರುಷರಾಗಿದ್ದರು. ಅವರು ಇಂದ್ರಜಾಲದಂತೆ ಈ ಘಟನೆಯನ್ನು ಉಪಸ್ಥಿತಗೊಳಿಸಿ ಭಗವತಿ ಮಹಾಮಾಯೆಯ ಧ್ಯಾನ ಮಾಡಿದರು. ಅನಂತರ ಆ ಸ್ವರ್ಗವಾಸಿ ವೀರರನ್ನು ಪುನಃ ಮರಳಿ ಹೋಗುವ ವ್ಯವಸ್ಥೆ ಮಾಡಿದರು. ಇದನ್ನು ನೋಡಿ ಪಾಂಡವರೆಲ್ಲರೂ ದಾರಿಯಲ್ಲಿ ವ್ಯಾಸರ ಕುರಿತು ಚರ್ಚಿಸುತ್ತಾ ಹಸ್ತಿನಾಪುರಕ್ಕೆ ಹೋದರು.